ಜನವರಿ ಇಪ್ಪತ್ಮೂರರಂದು ಶಾಸಕರ ಸಂಸದರ ಜೊತೆ ನೇರ ಚರ್ಚೆ, ರೈತ ಸಂಘದ ಏಕೀಕರಣ ಸಮಿತಿ ರಚನೆ. ಮೈಸೂರು ಹಾಗೂ ಚಾಮರಾಜನಗರ ಜಿಲ್ಲೆಯ ತಾಲೂಕು ಹಾಗೂ ಹೋಬಳಿ ಮಟ್ಟದ ಸಮಸ್ಯೆಗಳ ಬಗ್ಗೆ ಇಂದು ಎಪಿಎಂಸಿ ಸಭಾಂಗಣದಲ್ಲಿ ರೈತ ನಾಯಕರು ಸಭೆ ಸೇರಿ ಚರ್ಚೆ ನಡೆಸಲಾಯಿತು. ರೈತ ಸಂಘದ ರಾಜ್ಯ ಮುಖಂಡರಾದ ಪಚ್ಚೆ ನಂಜುಂಡಸ್ವಾಮಿಯವರು ಮಾತನಾಡಿ, ರೈತರ ಏಕೀಕರಣ ಸಮಿತಿ ರಚನೆ ಮಾಡಿದ್ದೇವೆ. ಕಬ್ಬು ಹಾಗೂ ಭತ್ತಕ್ಕೆ ಸರಿಯಾದ ಬೆಂಬಲ ಬೆಲೆ ನಿಗದಿಪಡಿಸಬೇಕು. ಬಗರ್ ಹುಕುಂ ಸಾಗುವಳಿ ಪತ್ರಕ್ಕೆ ಲಕ್ಷ ಲಕ್ಷ ಹಣ ಸುರಿದು ಸಾಲಕ್ಕೆ ಪಾಲಾಗುತ್ತಿರುವ ಬಡವರಿಗೆ ಉಚಿತವಾಗಿ ವಿತರಿಸಬೇಕು. ಗಣಿಗಾರಿಕೆ, ಕೆರೆ ಒತ್ತುವರಿ ಬಿಡಿಸಬೇಕು, ರಸ್ತೆ ದುರಸ್ತಿಗೊಳಿಸಬೇಕು, ರೈತರ ಕೃಷಿ ಪಂಪ್ಸೆಟ್ಗಳ ವಿದ್ಯುತ್ ಕ್ರಮ ಅಕ್ರಮವಿರುವುದನ್ನ ಸಕ್ರಮಗೊಳಿಸಬೇಕು, ಕಚೇರಿಯಲ್ಲಿ ಕೆಲಸ ವಿಳಂಬ, ಹಲವಾರು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಪಟ್ಟಿ ಮಾಡಲಾಯಿತು. ನಂಜನಗೂಡಿನ ತಾಂಡವಪುರದಲ್ಲಿ ರೈತರು ತಮ್ಮ ಹಕ್ಕೊತ್ತಾಯಗಳನ್ನು ಮಂಡಿಸಲು ಶಾಸಕರು ಸಂಸದರ ನಡುವೆ ನೇರ ನೇರ ಚರ್ಚೆ ಬೃಹತ್ ಸಭೆ ಹಮ್ಮಿಕೊಂಡಿದ್ದೇವೆ. ರೈತರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಸಭೆಯಲ್ಲಿ ಜಿಲ್ಲಾಧ್ಯಕ್ಷರಾದ ವಿದ್ಯಾಸಾಗರ್, ಪ್ರಧಾನ ಕಾರ್ಯದರ್ಶಿ ಹಿಮ್ಮಾವು ರಘು, ತಾಲೂಕು ಅಧ್ಯಕ್ಷ ಸತೀಶ್, ಮೈಸೂರು, ಗುಂಡ್ಲುಪೇಟೆ ಹಾಗೂ ಇತರ ಭಾಗಗಳಿಂದ ರೈತ ಸಂಘಟನೆಯವರು ಭಾಗವಹಿಸಿದ್ರು.
ಅನ್ನೋದಷ್ಟೇ. ಈ ವಿಚಾರನ ಇಟ್ಕೊಂಡು ಡಿಸೆಂಬರ್ ಇಪ್ಪತ್ ಜನವರಿ ಇಪ್ಪತ್ತ್ಮೂರು ತಾಂಡಪುರ ಮಾರಮ್ಮನ ದೇವಸ್ಥಾನದಲ್ಲಿ ನಾವೊಂದು ದೊಡ್ಡ ಸಭೆಯನ್ನು ರೈತ ನಾಯಕರು, ರೈತರು ಮತ್ತು ಶಾಸಕರ ಮುಖಾಮುಖಿ ಕಾರ್ಯಕ್ರಮ ಅಂತೇಳಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಈಗಾಗಲೇ ಎಲ್ಲ ಹೋಬಳಿಗಳು ಮತ್ತು ಗುಂಡ್ಲುಪೇಟೆ ತಾಲೂಕು ಮತ್ತು ಮೈಸೂರು ತಾಲೂಕಿನ ಪ್ರಮುಖರ ಸಭೆ ಕರೆದಿದ್ದು ಅದರ ಬಗ್ಗೆ ಚರ್ಚೆ ನಡೀತಾ ಇದೆ. ಮುಂದೆ ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ಮಾದರಿ ಆಗಬೇಕು. ಎಲ್ಲ ಊರುಗಳಲ್ಲಿ ಶಾಸಕರ ಜೊತೆ ರೈತ ನಾಯಕರು, ರೈತರು ಮುಖಾಮುಖಿ ಕಾರ್ಯಕ್ರಮ ಮಾಡಬೇಕು, ಸಮಸ್ಯೆ ಹೇಳ್ಕೋಬೇಕು. ಇದು ರೈತ ಪರವಾಗಿ ಸರ್ಕಾರಗಳು ನಿಲ್ಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಶುರು ಮಾಡ್ದ. ಜನವರಿ ಇಪ್ಪತ್ತ್ಮೂರನೇ ತಾರೀಕು ಈ ಭಾಗದ ಶಾಸಕರು ಮತ್ತು ಸಂಸದರು ಜೊತೆ ಮುಖಾಮುಖಿ ಕಾರ್ಯಕ್ರಮ, ಮೈಸೂರು ಚಾಮರಾಜನಗರ ಭಾಗದ ಶಾಸಕರು ಮತ್ತು ಸಂಸದರ ಜೊತೆ ರೈತ ನಾಯಕರು ಮತ್ತು ರೈತರ ಮುಖಾಮುಖಿ ಕಾರ್ಯಕ್ರಮವನ್ನು ತಾಂಡವಪುರ ಗ್ರಾಮದಲ್ಲಿ ವಿದ್ಯಾಸಾಗರ್ ರಾಮೇಗೌಡ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸ್ಥಳೀಯ ಸಮಸ್ಯೆಗಳನ್ನು ಅವರವರ ಕ್ಷೇತ್ರದಲ್ಲಿ ಪಟ್ಟಿ ಮಾಡುವಂಥ ಒಂದು ಕೆಲಸ ಆಗ್ತಿದೆ. ಅದನ್ನ ಅವರವರ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನು ಅವರ ಗಮನಕ್ಕೆ ತರುವುದು. ಅದರಲ್ಲೂ ಪ್ರಮುಖ ವಿಷಯಗಳಾದಂಥ ಕಬ್ಬಿಗೆ ಐದೂವರೆ ಸಾವಿರ.